ಎಲ್ಲರಿಗೂ ನಮಸ್ಕಾರ. ಈ ವಿಶ್ವದಲ್ಲಿರುವ ಎಲ್ಲಾ ಜೀವಿಗಳು ಮತ್ತು ಎಲ್ಲಾ ಜೀವಿಗಳು ಅದೃಷ್ಟದಿಂದ ಆಶೀರ್ವದಿಸಲ್ಪಡಲಿ ಎಂದು ಹಾರೈಸುತ್ತೇನೆ. ಮಾತೃದೇವತೆಯ ಕೃಪೆ ಮತ್ತು ಪರಮಾತ್ಮನ ಕರುಣೆ ಮತ್ತು ಅನುಗ್ರಹವು ಎಲ್ಲರಿಗೂ ಸಿಗಲಿ. ಇಂದು ನಾವು ಅದ್ಭುತವಾದದ್ದನ್ನು ಕಲಿಯಲಿದ್ದೇವೆ. ಇಂದು ರಾಶಿ ಚಕ್ರದಲ್ಲಿ ಮೊದಲ ಸ್ಥಾನದಲ್ಲಿರುವ ಮೇಷರಾಶಿಯ ಬಗ್ಗೆ ನಿರ್ದಿಷ್ಟವಾಗಿ ಮಾತನಾಡೋಣ. ಮೇಷರಾಶಿಯ ಮನೆಯಲ್ಲಿ ಒಂದು ದೈವಿಕ ಶಕ್ತಿ ನಿರಂತರವಾಗಿ ಸಂಚರಿಸುತ್ತದೆ. ಆ ದೇವತೆಯ ಕರುಣೆ ಮತ್ತು ಅನುಗ್ರಹವು ನಿಮ್ಮ ಮತ್ತು ನಿಮ್ಮ ಕುಟುಂಬ ಸದಸ್ಯರ ಮೇಲೆ ಯಾವಾಗಲೂ ಅಪಾರವಾಗಿದೆ. ಆದರೆ ಆ ದೈವಿಕ ಶಕ್ತಿಯನ್ನು ನೀವು ಸಂಪೂರ್ಣವಾಗಿ ಗುರುತಿಸಲು ಸಾಧ್ಯವಾಗುತ್ತಿಲ್ಲ. ದೇವಿಯು ನಿಮ್ಮನ್ನು ಸರಿಯಾದ ರೀತಿಯಲ್ಲಿ ಕಳುಹಿಸುತ್ತಿರುವ ಚಿಹ್ನೆಗಳು ಮತ್ತು ಅನುಗ್ರಹವನ್ನು ನೀವು ಸ್ವೀಕರಿಸಲು ಸಾಧ್ಯವಾಗುತ್ತಿಲ್ಲ. ಆದರೆ ಇನ್ನು ಮುಂದೆ ಚಿಂತಿಸುವ ಅಗತ್ಯವಿಲ್ಲ. ಮುಂದಿನ 2 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಸತತವಾಗಿ 5 ಒಳ್ಳೆಯ ಸುದ್ದಿಗಳು ಬರುತ್ತವೆ. ನೀವು ಎಂದಿಗೂ ನಿರೀಕ್ಷಿಸದ ಅದ್ಭುತ ಬದಲಾವಣೆ ನಿಮ್ಮ ಜೀವನದಲ್ಲಿ ಸಂಭವಿಸಲಿದೆ. ಆ ಒಳ್ಳೆಯ ಸುದ್ದಿ ಏನು? ನಿಮ್ಮ ಮನೆಯಲ್ಲಿ ಸುತ್ತುತ್ತಿರುವ ಆ ದೇವತೆ ಯಾರು? ಆ ದೇವತೆ ನಿಮಗೆ ಯಾವ ಸಂದೇಶವನ್ನು ನೀಡಲು ಬಯಸುತ್ತಾಳೆ? ನೀವು ಆ ಅನುಗ್ರಹವನ್ನು ಹೇಗೆ ಸಂಪೂರ್ಣವಾಗಿ ಪಡೆಯಬಹುದು? ಮುಂಬರುವ ದಿನಗಳಲ್ಲಿ ನಿಮ್ಮ ಜೀವನ ಹೇಗೆ ತಿರುಗುತ್ತದೆ? ಈ ಎಲ್ಲಾ ವಿಷಯಗಳನ್ನು ಈಗ ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಹಾಗಾದರೆ ಕೊನೆಯವರೆಗೂ ವಿಡಿಯೋವನ್ನು ಎಚ್ಚರಿಕೆಯಿಂದ ನೋಡಿ. ಆಗ ನಿಮ್ಮ ಅದೃಷ್ಟ ಹೇಗೆ ಬದಲಾಗುತ್ತದೆ ಎಂದು ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ವಿಡಿಯೋಗೆ ಹೋಗುವ ಮೊದಲು ಒಂದು ಸಣ್ಣ ವಿನಂತಿ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಚಂದಾದಾರರಾಗಿಲ್ಲದಿದ್ದರೂ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೀವು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿದರೆ ನಾವು ಪೋಸ್ಟ್ ಮಾಡುವ ಪ್ರತಿಯೊಂದು ವಿಡಿಯೋಗೂ ನಿಮಗೆ ಅಧಿಸೂಚನೆ ಬರುತ್ತದೆ. ಅಲ್ಲದೆ ದೇವರ ಮೇಲಿನ ನಿಮ್ಮ ಭಕ್ತಿಯೊಂದಿಗೆ ಜಯ ಶ್ರೀಕೃಷ್ಣ ಎಂದು ಕಾಮೆಂಟ್ ಮಾಡಿ. ರಾಶಿಚಕ್ರದಲ್ಲಿ ಮೊದಲ ಚಿಹ್ನೆ ಮೇಷ. ಇದು ಅಗ್ನಿ ಅಂಶದ ಚಿಹ್ನೆ. ಈ ರಾಶಿಯ ಅಧಿಪತಿ ಮಂಗಳ. ಈ ರಾಶಿಯಲ್ಲಿ ಬೀಳುವ ನಕ್ಷತ್ರಗಳು ಅಶ್ವಿನಿ 1, 2, 3, 4 ಪಾದಗಳು, ಭರಣಿ 1, 2, 3, 4 ಪಾದಗಳು, ಕೃತ್ತಿಕಾ 1ನೇ ಪಾದ. ಈ 3 ನಕ್ಷತ್ರಗಳ ಸಂಯೋಜನೆಯು ಮೇಷರಾಶಿಯವರಿಗೆ ವಿಶಿಷ್ಟ ವ್ಯಕ್ತಿತ್ವವನ್ನು ನೀಡುತ್ತದೆ. ಮನಸ್ಥಿತಿಯ ವಿಷಯಕ್ಕೆ ಬಂದಾಗ ಮೇಷರಾಶಿಯವರು ಬಹಳ ಸ್ಥಿರರು. ಒಮ್ಮೆ ಅವರು ನಿರ್ಧಾರ ತೆಗೆದುಕೊಂಡರೆ ಅವರು ಎಷ್ಟೇ ಅಡೆತಡೆಗಳನ್ನು ಎದುರಿಸಿದರೂ ಹಿಂದೆ ಸರಿಯುವುದಿಲ್ಲ. ಅವರು ಹೊರಗೆ ಗಂಭೀರವಾಗಿ ಕಾಣಿಸಿಕೊಂಡರೂ ಒಳಗಿನಿಂದ ತುಂಬ ಹರ್ಷಚಿತ್ತ ಮತ್ತು ಪ್ರೀತಿಯಿಂದ ಇರುತ್ತಾರೆ. ಅವರು ಸಣ್ಣ ವಿಷಯಗಳಲ್ಲಿ ಸಂತೋಷಪಡುವ ಚಿನ್ನದ ಹೃದಯವನ್ನು ಹೊಂದಿದ್ದಾರೆ. ಅವರ ಕುಟುಂಬ ಸದಸ್ಯರು ಮತ್ತು ಸ್ನೇಹಿತರ ಮೇಲಿನ ಪ್ರೀತಿ ಮತ್ತು ವಾತ್ಸಲ್ಯ ಅಪಾರವಾಗಿದೆ. ನಂಬಿಕೆಯ ವಿಷಯದಲ್ಲಿ ಅವರು ತುಂಬಾ ಪ್ರಾಮಾಣಿಕರು ಮತ್ತು ಸೂಕ್ಷ್ಮರು. ಅವರು ಯಾರನ್ನಾದರೂ ನಂಬಿದರೆ ಅವರನ್ನು ಕುರುಡಾಗಿ ನಂಬುತ್ತಾರೆ, ಆದರೆ ಒಮ್ಮೆ ಅವರ ನಂಬಿಕೆ ಕಳೆದುಹೋದರೆ ಅದನ್ನು ಮರಳಿ ಪಡೆಯುವುದು ಅಸಾಧ್ಯ.
ಮೇಷರಾಶಿಯ ಜನರಿಗೆ ಆಕರ್ಷಕ ನೋಟವಿರುತ್ತದೆ. ಅವರ ಮುಖದಲ್ಲಿ ವಿಶೇಷವಾದ ಕಾಂತಿ ಇರುತ್ತದೆ. ಮಾತನಾಡುವಾಗ ಸ್ಪಷ್ಟತೆ, ಧೈರ್ಯ ಮತ್ತು ಮೋಡಿ ಅವರ ವಿಶೇಷತೆ. ಅವರ ಮಾತುಗಳಲ್ಲಿ ಯಾವಾಗಲೂ ಪ್ರಾಮಾಣಿಕತೆ ಮತ್ತು ಸ್ಪಷ್ಟತೆ ಇರುತ್ತದೆ. ಅವರು ಈ ರಾಶಿಚಕ್ರ ಚಿಹ್ನೆಯನ್ನು ನೋಡಿದಾಗ ಇತರರು ಸ್ವಾಭಾವಿಕವಾಗಿ ಅವರತ್ತ ಆಕರ್ಷಿತರಾಗುತ್ತಾರೆ. ಅವರ ವ್ಯಕ್ತಿತ್ವವು ತಮ್ಮ ಮಾತು ಮತ್ತು ನಡವಳಿಕೆಯಿಂದ ಅನಿರೀಕ್ಷಿತವಾಗಿ ಹೃದಯಗಳನ್ನು ಗೆಲ್ಲುವ ಶಕ್ತಿಯನ್ನು ಹೊಂದಿದೆ. ಆದ್ದರಿಂದ ಇತರರು ಅವರನ್ನು ನೋಡಿದ ತಕ್ಷಣ ತಮ್ಮ ತೊಂದರೆಗಳು ಮತ್ತು ದುಃಖಗಳನ್ನು ಹಂಚಿಕೊಳ್ಳಲು ಇಷ್ಟಪಡುತ್ತಾರೆ. ಅವರು ತುಂಬಾ ಒಳ್ಳೆಯ ಕೇಳುಗಾರರು. ಅವರು ಇತರರ ಮಾತುಗಳನ್ನು ಎಚ್ಚರಿಕೆಯಿಂದ ಕೇಳುತ್ತಾರೆ ಮತ್ತು ಅವರನ್ನು ಪ್ರೋತ್ಸಾಹಿಸಲಾಗುತ್ತದೆ. ಈ ರಾಶಿಚಕ್ರ ಚಿಹ್ನೆಯು ಸ್ನೇಹವನ್ನು ತುಂಬಾ ಗೌರವಿಸುತ್ತದೆ. ಅವರು ಸ್ನೇಹಕ್ಕೆ ಜೀವ ತುಂಬುತ್ತಾರೆ. ಅವರು ತಮ್ಮ ಸ್ನೇಹಿತರಿಗಾಗಿ ಯಾವುದೇ ತ್ಯಾಗ ಮಾಡಲು ಸಿದ್ಧರಿರುತ್ತಾರೆ. ಅವರ ಸ್ನೇಹಿತರ ಸಂಖ್ಯೆಯು ದೊಡ್ಡದಾಗಿದೆ. ಅವರು ಯಾರೊಂದಿಗಾದರೂ ಹೊಂದಿಕೊಳ್ಳುತ್ತಾರೆ ಮತ್ತು ಎಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತಾರೆ. ಅವರು ಎಲ್ಲದರ ಬಗ್ಗೆ ಎಚ್ಚರಿಕೆಯಿಂದ ಯೋಚಿಸುತ್ತಾರೆ ಮತ್ತು ಬುದ್ಧಿವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಅವರು ಯಾವುದೇ ಕೆಲಸವನ್ನು ಮಾಡುವ ಮೊದಲು ಮತ್ತು ನಂತರ ಯೋಚಿಸುತ್ತಾರೆ. ಅವರು ಕೋಪದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇಷ್ಟಪಡುವುದಿಲ್ಲ. ಅವರು ಹೊರಗೆ ಎಷ್ಟೇ ಕೋಪಗೊಂಡಿದ್ದರೂ ಒಳಗೆ ಶಾಂತಿಯನ್ನು ಬಯಸುತ್ತಾರೆ.
ಅನಗತ್ಯ ಜಗಳಗಳು ಮತ್ತು ವಾದಗಳಿಂದ ದೂರವಿರಲು ಅವರು ಪ್ರಯತ್ನಿಸ್ತಾರೆ. ಈ ರಾಶಿಚಕ್ರದ ಜನರು ತಮ್ಮ ಸಾಮರ್ಥ್ಯ ಮತ್ತು ಸಾಮರ್ಥ್ಯಗಳ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ಹೊಂದಿರ್ತಾರೆ. ಅವರಿಗೆ ತಮ್ಮ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳು ಚೆನ್ನಾಗಿ ತಿಳಿದಿವೆ. ಕೆಲವೊಮ್ಮೆ ಅವರು ತಾವು ಮಾಡಲು ಬಯಸುವ ಕೆಲಸದಲ್ಲಿ ತಾತ್ಕಾಲಿಕ ಅಸಹಾಯಕತೆಯನ್ನು ಅನುಭವಿಸಬಹುದು, ಆದರೆ ಅದು ಹೆಚ್ಚು ಕಾಲ ಉಳಿಯುವುದಿಲ್ಲ. ಸರಿಯಾದ ಸಮಯ ಬಂದಾಗ ಅವರು ತಮ್ಮದೇ ಆದ ರೀತಿಯಲ್ಲಿ ಧಾವಿಸ್ತಾರೆ. ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಯಾವುದೇ ಹಿಂಜರಿಕೆ ಇರುವುದಿಲ್ಲ. ಅಗತ್ಯವಿದ್ದರೆ ತಮ್ಮ ಕುಟುಂಬದ ಹಿತದೃಷ್ಟಿಯಿಂದ ಅಥವಾ ಸ್ವಂತ ಅಭಿವೃದ್ಧಿಗಾಗಿ ಕಠಿಣವಾಗಿ ವರ್ತಿಸಬೇಕು ಎಂದು ಅವರು ಭಾವಿಸ್ತಾರೆ. ಈ ರಾಶಿಚಕ್ರ ಚಿಹ್ನೆಯು ಶಿಸ್ತನ್ನು ಜೀವನವೆಂದು ಪರಿಗಣಿಸುತ್ತದೆ. ಪ್ರತಿಯೊಂದು ಕೆಲಸವೂ ಒಂದು ವಿಧಾನ ಮತ್ತು ಯೋಜನೆಯ ಪ್ರಕಾರ ನಡೆಯಬೇಕೆಂದು ಅವರು ಬಯಸುತ್ತಾರೆ. ಅವರು ಒಂದೇ ಒಂದು ವಿಷಯವನ್ನು ನಿರ್ಲಕ್ಷಿಸುವುದಿಲ್ಲ. ಅದು ಸಣ್ಣ ಕೆಲಸವಾಗಿರಬಹುದು ಅಥವಾ ದೊಡ್ಡ ಕೆಲಸವಾಗಿರಬಹುದು, ಅವರು ಅದಕ್ಕೆ ಸರಿಯಾದ ಆದ್ಯತೆ ನೀಡುತ್ತಾರೆ. ಅವರು ಮಾಡುವ ಎಲ್ಲದರಲ್ಲೂ ಪ್ರೀತಿ ಮತ್ತು ಸಮರ್ಪಣೆ ಇರುತ್ತದೆ. ಅದಕ್ಕಾಗಿಯೇ ಅವರ ಕೈಯಿಂದ ಬರುವ ಕೆಲಸದ ಗುಣಮಟ್ಟ ಮತ್ತು ಪರಿಪೂರ್ಣತೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಅಗತ್ಯವಿರುವ ಯಾರಿಗಾದರೂ ಸಹಾಯ ಮಾಡಲು ಅವರು ಸಿದ್ಧರಿರುತ್ತಾರೆ. ಅವರು ಸಾಧ್ಯವಾದಷ್ಟು ಇತರರಿಗೆ ಸಹಾಯ ಮಾಡಲು ಸಿದ್ಧರಿರುತ್ತಾರೆ. ದಯೆ, ದಾನ ಮತ್ತು ಕ್ಷಮೆ ಅವರಲ್ಲಿ ಸಹಜ. ಯಾರಾದರೂ ಅವರಿಗೆ ಮೋಸ ಮಾಡಿದರೂ ಅಥವಾ ನೋಯಿಸಿದರೂ ಅವರು ಸುಲಭವಾಗಿ ಕ್ಷಮಿಸುತ್ತಾರೆ. ಯಾರಾದರೂ ಅವರನ್ನು ನಂಬಿ ಜವಾಬ್ದಾರಿಯನ್ನು ವಹಿಸಿದರೆ ಅವರು ಅದನ್ನು ತಮ್ಮ ಸ್ವಂತ ಜೀವನಕ್ಕಿಂತ ಹೆಚ್ಚಾಗಿ ಪರಿಗಣಿಸುತ್ತಾರೆ. ಅವರನ್ನು ನಂಬುವವರು ಎಂದಿಗೂ ಸೋರುವುದಿಲ್ಲ, ಅವರಿಗೆ ಒಳ್ಳೆಯ ಫಲಿತಾಂಶಗಳೇ ಸಿಗುತ್ತವೆ. ಅವರು ಯಾವುದೇ ತಪ್ಪುಗಳನ್ನು ಮಾಡಿದರೂ ಸಹ ತಮ್ಮ ಪ್ರೀತಿಪಾತ್ರರನ್ನು ಮತ್ತು ಪ್ರೀತಿಪಾತ್ರರನ್ನು ಕ್ಷಮಿಸುವ ದೊಡ್ಡ ಹೃದಯವನ್ನು ಹೊಂದಿದ್ದಾರೆ.
ತಮ್ಮ ಅಭಿಪ್ರಾಯವನ್ನು ಬದಲಾಯಿಸುವುದು ತುಂಬ ಕಷ್ಟ. ಒಂದು ವಿಷಯದ ಬಗ್ಗೆ ಒಮ್ಮೆ ಅವರು ಮನಸ್ಸು ಮಾಡಿದ ನಂತರ ಅದನ್ನು ಬದಲಾಯಿಸುವುದು ಬಹುತೇಕ ಅಸಾಧ್ಯ. ಏಕೆಂದರೆ ಅವರು ಎಲ್ಲಾ ಅಂಶಗಳ ಬಗ್ಗೆ ಯೋಚಿಸುತ್ತಾರೆ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಈ ರಾಶಿಚಕ್ರ ಚಿಹ್ನೆಯ ಮಾತು ಮೃದು ಮತ್ತು ಪ್ರೀತಿಯಿಂದ ಕೂಡಿರುತ್ತದೆ. ಇತರರೊಂದಿಗೆ ಒಟ್ಟಾಗಿ ಕೆಲಸವನ್ನು ಪೂರ್ಣಗೊಳಿಸುವ ಸಾಮರ್ಥ್ಯ ಮತ್ತು ಅವರ ಕೌಶಲ್ಯಪೂರ್ಣ ನಡವಳಿಕೆ ಅವರಿಗೆ ಸಹಜ. ಅವರು ಯೋಜನೆ ಮಾಡುವುದರಲ್ಲಿ ಮಾತ್ರವಲ್ಲ, ಅದನ್ನು ಕಾರ್ಯಗತಗೊಳಿಸುವಲ್ಲಿಯೂ ಉತ್ತಮರು. ಅವರು ತಮ್ಮ ಗುರಿಯನ್ನು ಸಾಧಿಸುವವರೆಗೆ ನಿದ್ರೆ ಮಾಡುವುದಿಲ್ಲ ಅಥವಾ ವಿಶ್ರಾಂತಿ ಪಡೆಯುವುದಿಲ್ಲ. ಅವರು ಒಂದು ಗುರಿಯನ್ನು ನಿರ್ಧರಿಸಿದ ನಂತರ ಅದು ಎಷ್ಟೇ ಕಠಿಣವಾಗಿದ್ದರೂ ಅವರು ಅದನ್ನು ಮಾಡುತ್ತಾರೆ. ಅವರು ಎಷ್ಟೇ ಅಡೆತಡೆಗಳನ್ನು ಎದುರಿಸಿದರೂ, ಎಷ್ಟೇ ಅವಮಾನಗಳನ್ನು ಎದುರಿಸಿದರೂ ಅವರು ತಮ್ಮ ಹಾದಿಯಿಂದ ಹಿಂದೆ ಸರಿಯುವುದಿಲ್ಲ. ಈ ರಾಶಿಚಕ್ರ ಚಿಹ್ನೆಯಡಿಯಲ್ಲಿ ಜನಿಸಿದವರು ಎಲ್ಲರನ್ನೂ ಸಮಾನವಾಗಿ ಪ್ರೀತಿಸುತ್ತಾರೆ. ಯಾವುದೇ ಪೂರ್ವಾಗ್ರಹವಿಲ್ಲ. ಶ್ರೀಮಂತರು ಮತ್ತು ಬಡವರು, ಜಾತಿ ಮತ್ತು ಧರ್ಮದ ನಡುವೆ ಯಾವುದೇ ವ್ಯತ್ಯಾಸವಿಲ್ಲ. ಅವರು ಎಲ್ಲರನ್ನೂ ಸಮಾನವಾಗಿ ಗೌರವಿಸುತ್ತಾರೆ. ಇದು ಅವರ ಶ್ರೇಷ್ಠ ಮನಸ್ಥಿತಿ. ಈ ರಾಶಿಯವರಿಗೆ ತಾಳ್ಮೆಯೂ ಹೆಚ್ಚು. 12 ರಾಶಿಚಕ್ರಗಳಲ್ಲಿ ಯಾವ ರಾಶಿಗೆ ಹೆಚ್ಚು ತಾಳ್ಮೆಯಿದೆ ಎಂದು ನೀವು ಕೇಳಿದರೆ ಜ್ಯೋತಿಷಿಗಳು ಅದನ್ನು MESHARASI ಎಂದು ಹೇಳುತ್ತಾರೆ. ಕೆಲವೊಮ್ಮೆ ದೇವರುಗಳು ಸಹ ಅವರ ತಾಳ್ಮೆಯನ್ನು ನೋಡಿ ಆಶ್ಚರ್ಯಪಡುತ್ತಾರೆ. ಈ ನೈಸರ್ಗಿಕ ಗುಣದಿಂದಾಗಿ ಅವರು ಎಲ್ಲಿಗೆ ಹೋದರೂ ಎಲ್ಲರಿಗೂ ಇಷ್ಟವಾಗುವ ಜನರು ಇವರು. ಹೆಚ್ಚಿನ ಜನರು ಅವರ ಶಾಂತ ಸ್ವಭಾವಕ್ಕೆ ಆಕರ್ಷಿತರಾಗುತ್ತಾರೆ. ಅವರು ಯಾವುದೇ ಕಷ್ಟ ಅಥವಾ ಯಾವುದೇ ಸಮಸ್ಯೆಯನ್ನು ಧೈರ್ಯದಿಂದ ಎದುರಿಸುತ್ತಾರೆ. ಅವರು ತಮ್ಮ ನೋವುಗಳನ್ನು ಒಳಗೆ ಮರೆಹಾಕುತ್ತಾರೆ ಮತ್ತು ಅದನ್ನು ಬಹಿರಂಗಪಡಿಸದೆ ಮೌನವಾಗಿ ಸಹಿಸಿಕೊಳ್ಳುತ್ತಾರೆ. ಅದಕ್ಕಾಗಿಯೇ ಅವರು ಎಲ್ಲರನ್ನೂ ಮೆಚ್ಚುತ್ತಾರೆ. ಅವರು ಎಲ್ಲರೊಂದಿಗೆ ಹೊಂದಿಕೊಳ್ಳುತ್ತಾರೆ. ತೊಂದರೆಯಲ್ಲಿರುವರನ್ನು ಎಂದಿಗೂ ಬಿಟ್ಟು ಬಿಡುವ ರೀತಿಯವರಲ್ಲ. ಅದು ಅವರ ಸ್ನೇಹಿತರಾಗಿರಲಿ ಅಥವಾ ಪರಿಚಯಸ್ಥರಾಗಿರಲಿ, ಯಾರಾದರೂ ತೊಂದರೆಯಲ್ಲಿದ್ದಾರೆ ಎಂದು ಅವರಿಗೆ ತಿಳಿದಿದ್ದರೆ ಅವರು ತಕ್ಷಣ ಅವರ ಹಿಂದೆ ನಿಲ್ಲುತ್ತಾರೆ. ಅವರಿಗೆ ಬೇಕಾದ ಧೈರ್ಯ ಮತ್ತು ಸಹಾಯವನ್ನು ನೀಡಲು ಅವರು ಸಿದ್ಧರಿರುತ್ತಾರೆ. ಯಾರಾದರೂ ಸಣ್ಣ ಉಪಕಾರ ಮಾಡಿದರೂ ಅವರು ತಮ್ಮ ಜೀವನದುದ್ದಕ್ಕೂ ಆ ಉಪಕಾರವನ್ನು ನೆನಪಿಸಿಕೊಳ್ಳುತ್ತಾರೆ. ಅವರಲ್ಲಿ ಕೃತಜ್ಞತೆಯ ಭಾವನೆ ಬಲವಾಗಿರುತ್ತದೆ. ಅವರು ಅದನ್ನು ಎಂದಿಗೂ ಮರೆಯುವುದಿಲ್ಲ. ಅನ್ಯಾಯ ಮಾಡುವುದು ಅಥವಾ ಯಾರನ್ನಾದರೂ ಮೋಸ ಮಾಡುವುದು ಅವರ ಧರ್ಮಕ್ಕೆ ವಿರುದ್ಧವಾದದ್ದು. ಅವರ ಮೌಲ್ಯಗಳು ವಂಚನೆಯಿಂದ ಬದುಕುವುದಕ್ಕಿಂತ ಸಾಯುವುದು ಉತ್ತಮ ಎಂದು ನಂಬುವವರ ಮೌಲ್ಯಗಳಾಗಿವೆ. ಅದಕ್ಕಾಗಿಯೇ ಅವರು ಯಾವಾಗಲೂ ಜ್ಯೋತಿ ಮತ್ತು ಸದಾಚಾರದ ಪರವಾಗಿ ನಿಲ್ಲುತ್ತಾರೆ. ಅದೇ ಸಮಯದಲ್ಲಿ ಅವರನ್ನು ಮೋಸ ಮಾಡುವುದು ಯಾರಿಗೂ ಅಸಾಧ್ಯ. ಏಕೆಂದರೆ ಅವರು ಜನರನ್ನು ಬೇಗನೆ ನಿರ್ಧರಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಅವರ ಮಾತಿನಲ್ಲಿನ ಪ್ರಾಮಾಣಿಕತೆ ಮತ್ತು ಅವರ ಕಾರ್ಯಗಳಲ್ಲಿನ ನೈಜತೆಯನ್ನು ಒಂದೇ ನೋಟದಿಂದಲೇ ಗುರುತಿಸಲಾಗುತ್ತದೆ. ಸ್ನೇಹಿತಪೂರ್ವಕ ಮತ್ತು ಗೌರವಿಸುವವರಿಗೆ ಅವರು ಅತ್ಯಂತ ನಿಷ್ಠಾವಂತರಾಗಿರುತ್ತಾರೆ. ಅವರು ತಮ್ಮ ಸೌಜನ್ಯತೆ ಮತ್ತು ವಿಶ್ವಾಸವನ್ನು ಕಾಪಾಡಿಕೊಳ್ಳಲು ಎಷ್ಟು ಜಾಗೃತಿ ಪಡುತ್ತಾರೆ ಎಂದು ಹೇಳಲು ಸಾಧ್ಯವಿಲ್ಲ. ಶಾಂತ ಮತ್ತು ಶಾಂತಿಯುತವಾದ ಜೀವನವನ್ನು ನಡೆಸುವುದು ಅವರ ನೈಸರ್ಗಿಕ ಗುಣ.
ಅವರು ಜಗಳಗಳನ್ನು ಇಷ್ಟಪಡುವುದಿಲ್ಲ. ಎಲ್ಲದಕ್ಕೂ ಹೊಂದಿಕೊಳ್ಳುವುದು ಅವರ ಮನಸ್ಥಿತಿ. ಮಧ್ಯವಯಸ್ಸಿನಿಂದ ಮೇಷರಾಶಿಯವರಿಗೆ ಜೀವನ ಅದ್ಭುತ ಬದಲಾವಣೆಗಳನ್ನು ತೋರಿಸುತ್ತದೆ. ಅವರು ಯೌವನದಲ್ಲಿ ಎದುರಿಸಿದ ಎಲ್ಲಾ ಕಷ್ಟಗಳು ಮತ್ತು ತೊಂದರೆಗಳು ಕಡಿಮೆಯಾಗುತ್ತವೆ. 35 ವರ್ಷ ದಾಟಿದ ನಂತರ ಅವರು ಬಯಸುವ ಜೀವನ ವಾಸ್ತವವಾಗುತ್ತದೆ.
ನೀವು ಸಮಾಜದಲ್ಲಿ ಗೌರವಾನ್ವಿತ ಸ್ಥಾನಕ್ಕೆ ಏರುತ್ತೀರಿ. ಈ ರಾಶಿಚಕ್ರ ಚಿಹ್ನೆಗಳಲ್ಲಿ ಅಧಿಕಾರದ ಸ್ಥಾನಗಳನ್ನು ತಲುಪುವ ಮತ್ತು ಮಂತ್ರಿ ಮಟ್ಟಕ್ಕೆ ಏರುವ ಸಾಧ್ಯತೆ ಹೆಚ್ಚು. ನೀವು ಬಯಸಿದ್ದನ್ನು ಸಾಧಿಸುವ ಮತ್ತು ಉತ್ತಮ ಹಣ, ಆಸ್ತಿ ಮತ್ತು ಹೇರಳವಾದ ಮನೆಯನ್ನು ಪಡೆಯುವ ಹಂತ ಪ್ರಾರಂಭವಾಗುತ್ತದೆ. ನಿಮ್ಮ ಮನೆಯಲ್ಲಿ ಆ ದೈವಿಕ ಅನುಗ್ರಹವು, ನಾವು ಮೊದಲೇ ಹೇಳಿದಂತೆ, ಮೇಷರಾಶಿಯ ಮನೆಯಲ್ಲಿ ಯಾವಾಗಲೂ ದೈವಿಕ ಶಕ್ತಿ ಇತ್ತು. ಆದರೆ ನೀವು ಅವಳನ್ನು ಗುರುತಿಸಿಲ್ಲ. ಕಳೆದ 5 ವರ್ಷಗಳ ಘಟನೆಗಳನ್ನು ನೆನಪಿಸಿಕೊಳ್ಳಿ. ನೀವು ಅಥವಾ ನಿಮ್ಮ ಕುಟುಂಬ ಸದಸ್ಯರು ಕೆಲವು ದೊಡ್ಡ ಅಪಘಾತಗಳಿಂದ ಸ್ವಲ್ಪದರಲ್ಲೇ ಪಾರಾಗಿದ್ದೀರಾ? ನೋಡುಗರಿಗೆ ಅಸಾಧ್ಯವೆಂದು ತೋರುವ ಕೆಲಸಗಳು ಕೊನೆ ಕ್ಷಣದಲ್ಲಿ ಪೂರ್ಣಗೊಂಡಿವೆಯೇ? ಇದೆಲ್ಲವೂ ಕಾಕತಾಳೀಯವಲ್ಲ. ನೀವು ಯಾವಾಗಲೂ ರಕ್ಷಿಸಲ್ಪಟ್ಟಿದ್ದೀರಿ. ಅದು ಆ ದೈವಿಕ ಅನುಗ್ರಹದಿಂದಾಗಿ. ಆ ದೈವಿಕ ಯಾವಾಗಲೂ ನಿಮ್ಮ ಕುಟುಂಬವನ್ನು ಒಂದು ಕಣ್ಣಿನಿಂದ ರಕ್ಷಿಸುತ್ತದೆ. ನೀವು ಎಷ್ಟೇ ಪ್ರಯತ್ನಿಸಿದರೂ ಕೆಲವು ಕೆಲಸಗಳು ಸರಿಯಾಗಿ ನಡೆಯುವುದಿಲ್ಲ. ಆದರೆ ಕೊನೆಯಲ್ಲಿ ಅವು ಅನಿರೀಕ್ಷಿತವಾಗಿ ಸರಾಗವಾಗಿ ಪೂರ್ಣಗೊಳ್ಳುತ್ತವೆ. ಕೆಲವು ಅಪಘಾತಗಳಲ್ಲಿ ದೊಡ್ಡ ನಷ್ಟಕ್ಕೆ ಕಾರಣವಾಗಬೇಕಾದದ್ದು ಸಣ್ಣ ಗಾಯದೊಂದಿಗೆ ಕೊನೆಗೊಳ್ಳುತ್ತದೆ. ಇವೆಲ್ಲವೂ ಆ ದೈವಿಕ ಶಕ್ತಿ ಯಾವಾಗಲೂ ನಿಮ್ಮನ್ನು ಗಮನಿಸುತ್ತಿರುವುದರ ಸೂಚನೆಗಳಾಗಿವೆ. ಆ ದೈವಿಕ ಶಕ್ತಿ ಯಾರು? ಅದು ನಿಮ್ಮ ಜಾತಿ ದೇವರು, ನಿಮ್ಮ ವಂಶಾವಳಿ ಮತ್ತು ನಿಮ್ಮ ಕುಟುಂಬವನ್ನು ರಕ್ಷಿಸುವ ಸರ್ವೋಚ್ಚ ಅಧಿಕಾರ. ಜಾತಿ ದೇವರು ಏನು ಬಯಸುತ್ತಾನೆ? ಪ್ರತಿಯೊಬ್ಬ ವ್ಯಕ್ತಿ ಮತ್ತು ಪ್ರತಿಯೊಂದು ಕುಟುಂಬಕ್ಕೂ ಒಬ್ಬ ಜಾತಿ ದೇವರು ಇರುತ್ತಾನೆ. ಅದು ಆ ಕುಟುಂಬಕ್ಕೆ ರಕ್ಷಣಾತ್ಮಕ ಗುರಾಣಿಯಾಗಿದೆ. ಹಿಂದೆ ನಮ್ಮ ಹಿರಿಯರು, ಅಜ್ಜ ಮತ್ತು ಮುತ್ತಜ್ಜರು ತಮ್ಮ ಹಳ್ಳಿಯಲ್ಲಿ ತಮ್ಮ ಜಾತಿ ದೇವರಿಗೆ ಒಂದು ಸಣ್ಣ ದೇವಾಲಯವನ್ನು ನಿರ್ಮಿಸುತ್ತಿದ್ದರು. ಅವರು ಅಲ್ಲಿ ಪೂಜೆ ಮಾಡುತ್ತಿದ್ದರು. ಆದರೆ ಇಂದಿನ ಆಧುನಿಕ ಜೀವನ ಶೈಲಿಯಲ್ಲಿ ನಾವು ಉದ್ಯೋಗ ಮತ್ತು ವ್ಯವಹಾರಕ್ಕಾಗಿ ನಗರಗಳಿಗೆ ತೆರಳುವ ಮೂಲಕ ನಮ್ಮ ಬೇರುಗಳು, ನಮ್ಮ ಸಂಪ್ರದಾಯಗಳು ಮತ್ತು ನಮ್ಮ ಜಾತಿ ದೇವರನ್ನು ಮರೆತು ಬಿಡುತ್ತಿದ್ದೇವೆ. ಇದು ದೊಡ್ಡ ತಪ್ಪು. ನಿಮ್ಮ ಹಿರಿಯರನ್ನು ಕೇಳಿ ತಿಳಿದುಕೊಳ್ಳಿ. ನಿಮ್ಮ ಜಾತಿ ದೇವರು ಯಾರು? ಆ ದೇವತೆಯ ಇತಿಹಾಸವೇನು? ಅದನ್ನು ಹೇಗೆ ಪೂಜಿಸಬೇಕು? ಅವರು ಯಾವ ದಾನಗಳನ್ನು ಇಷ್ಟಪಡುತ್ತಾರೆ? ದೇವತೆಯ ಕಥೆಗಳು ಮತ್ತು ಆಚರಣೆಗಳು ಯಾವುವು? ಇದನ್ನು ತಿಳಿದುಕೊಳ್ಳುವುದು ನಿಮ್ಮ ಮೊದಲ ಕರ್ತವ್ಯ. ಮೇಷರಾಶಿಯ ಆರ್ಥಿಕ ಪರಿಸ್ಥಿತಿ ಬದಲಾವಣೆ ಹತ್ತಿರವಿದೆ. ಇಲ್ಲಿಯವರೆಗೆ ಮೇಷರಾಶಿಯವರು ಅನೇಕ ಆರ್ಥಿಕ ಹಿನ್ನಡೆಗಳು ಮತ್ತು ತೊಂದರೆಗಳನ್ನು ಎದುರಿಸಿದ್ದಾರೆ. ಕಳೆದ ಕೆಲವು ವರ್ಷಗಳಲ್ಲಿ 12 ರಾಶಿಚಕ್ರ ಚಿಹ್ನೆಗಳಲ್ಲಿ ಮೇಷರಾಶಿಯವರು ಅತಿ ಹೆಚ್ಚು ಆರ್ಥಿಕ ನಷ್ಟವನ್ನು ಅನುಭವಿಸಿದ್ದಾರೆ ಎಂದು ಹೇಳಬೇಕು. ನೀವು ಎದುರಿಸಿದ ಕಷ್ಟಗಳು ಮತ್ತು ತೊಂದರೆಗಳನ್ನು ಇತರ ರಾಶಿಯವರು ಎದುರಿಸಿಲ್ಲ. ನೀವು ಈ ನೋವಿನಿಂದ ಸಂಪೂರ್ಣವಾಗಿ ಹೊರಬರಲು ಸಾಧ್ಯವಾಗಿಲ್ಲ ಎಂದು ನೀವೇ ಗಮನಿಸಿರಬಹುದು. ಇದಕ್ಕೆ ಮುಖ್ಯ ಕಾರಣವೆಂದರೆ ನೀವು ನಿಮ್ಮ ಜಾತಿ ದೇವತೆಯನ್ನು ಮರೆತಿದ್ದೀರಿ ಮತ್ತು ಅವಳಿಗೆ ಸಲ್ಲಬೇಕಾದ ಸೇವೆಗಳನ್ನು ಮಾಡಿಲ್ಲ.
ನಾವು ಜಾತಿ ದೇವತೆಯನ್ನು ನಿರ್ಲಕ್ಷಿಸಿದರೆ ನಮಗೆ ತಿಳಿಯದೆಯೇ ನಮಗೆ ಅನೇಕ ತೊಂದರೆಗಳು ಎದುರಾಗುತ್ತವೆ. ಯೋಜಿತ ಕೆಲಸಗಳು ಮಧ್ಯದಲ್ಲಿ ನಿಂತು ಹೋಗುತ್ತವೆ. ಮದುವೆಗಳು ವಿಳಂಬವಾಗುತ್ತವೆ, ಮಕ್ಕಳನ್ನು ಹೊಂದುವಲ್ಲಿ ವಿಳಂಬವಾಗುತ್ತವೆ, ಮನೆಯಲ್ಲಿ ಅನಗತ್ಯ ಜಗಳಗಳು, ಆರೋಗ್ಯ ಸಮಸ್ಯೆಗಳು ಇವೆಲ್ಲವೂ ಕಾರಣ ತಿಳಿಯದೆ ನಮ್ಮನ್ನು ಪೀಡಿಸುತ್ತಲೇ ಇರುತ್ತವೆ. ಇದು ಏಕೆ ನಡೆಯುತ್ತಿದೆ ಎಂದು ನಾವು ನಮ್ಮ ಮನಸ್ಸಿನಲ್ಲಿ ನೋವಿನಿಂದ ಯೋಚಿಸುತ್ತಿರುತ್ತೇವೆ. ಆದ್ದರಿಂದ ತಕ್ಷಣ ನಿಮ್ಮ ಹಿರಿಯರನ್ನು ಕೇಳಿ ನಿಮ್ಮ ಜಾತಿ ದೇವತೆ ಯಾರೆಂದು ಕಂಡುಹಿಡಿಯಿರಿ. ಆ ದೇವತೆಯ ಚಿತ್ರವನ್ನು ತಂದು ಮನೆಯಲ್ಲಿ ಸ್ವಚ್ಛವಾದ ಸ್ಥಳದಲ್ಲಿ ಇರಿಸಿ ಮತ್ತು ಅದನ್ನು ನಿಯಮಿತವಾಗಿ ಪೂಜಿಸಿ. ಅದು ಸಾಧ್ಯವಾಗದಿದ್ದರೆ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಜಾತಿ ದೇವತೆಯ ಹೆಸರನ್ನು ನಿಮ್ಮ ಮನಸ್ಸಿನಲ್ಲಿ ನೆನಪಿಡಿ. ತಾಯಿ, ಸ್ವಾಮಿ, ನಮ್ಮನ್ನು ರಕ್ಷಿಸಿ ಮತ್ತು ನಮ್ಮನ್ನು ನೋಡಿಕೊಳ್ಳಿ, ನಮ್ಮ ತಪ್ಪುಗಳನ್ನು ಕ್ಷಮಿಸಿ. ನಿಮ್ಮ ಪೂರ್ಣ ಹೃದಯದಿಂದ ನೀವು ಪ್ರಾರ್ಥಿಸಬೇಕು. ನೀವು ಮನೆಯಲ್ಲಿ ಪೂಜೆ ಮಾಡಲು ಸಾಧ್ಯವಾಗದಿದ್ದರೆ ವರ್ಷಕ್ಕೊಮ್ಮೆಯಾದರೂ ನಿಮ್ಮ ಊರಿಗೆ ಹೋಗಿ ಜಾತಿ ದೇವತೆಯನ್ನು ಭೇಟಿ ಮಾಡಿ ಪೂಜಿಸಿ. ನೀವು ವಿನಮ್ರವಾಗಿ ಪ್ರಾರ್ಥಿಸಬೇಕು. ನಾವು ಇಲ್ಲಿ ಇರುವುದರಿಂದ ನಾವು ಪ್ರತಿದಿನ ಪೂಜೆ ಮಾಡಲು ಸಾಧ್ಯವಿಲ್ಲ, ಆದರೆ ನಾವು ನಿಮ್ಮ ಮನಸ್ಸಿನಲ್ಲಿ ಇದ್ದೇವೆ ಮತ್ತು ನಾವು ಬಂದಾಗ ಮರೆಯದೆ ನಿಮ್ಮನ್ನು ಪೂಜಿಸುತ್ತೇವೆ. ಹೀಗೆ ಮಾಡುವುದರಿಂದ ಜಾತಿ ದೇವತೆಯ ಅನುಗ್ರಹ ಇನ್ನೂ ಹೆಚ್ಚಾಗುತ್ತದೆ. ಇದರಲ್ಲಿ ಪ್ರಮುಖವಾದ ವಿಷಯವೆಂದರೆ ನಿಮ್ಮ ಜಾತಿ ದೇವತೆಯ ಬಗ್ಗೆ ಪೂರ್ಣವಾಗಿ ತಿಳಿದುಕೊಳ್ಳುವುದು, ಶುಭ ದಿನವನ್ನು ಆಚರಿಸುವುದು, ಮನೆಯಲ್ಲಿ ಅವಳ ಚಿತ್ರವನ್ನು ಸ್ಥಾಪಿಸುವುದು ಮತ್ತು ಧೂಪ ಮತ್ತು ನೈವೇದ್ಯಗಳಿಂದ ನಿಯಮಿತವಾಗಿ ಅವಳನ್ನು ಪೂಜಿಸುವುದು. ಪ್ರತಿಯೊಬ್ಬರೂ ವಿಗ್ರಹವನ್ನು ಸ್ಥಾಪಿಸಲು ಸಾಧ್ಯವಾಗದಿರಬಹುದು. ಕನಿಷ್ಠ ಒಂದು ಪವಿತ್ರ ಚಿತ್ರವನ್ನು ತಂದು ನಿಯಮಿತವಾಗಿ ಅವಳನ್ನು ಪೂಜಿಸುವುದು ತುಂಬಾ ಒಳ್ಳೆಯದು. ನಾವು ಎಷ್ಟೇ ದೊಡ್ಡ ನಗರದಲ್ಲಿ ವಾಸಿಸಿದರೂ ದೇವರ ಮುಂದೆ ಅವೆಲ್ಲವೂ ಮುಖ್ಯವಲ್ಲ. ದೇವರ ಅನುಗ್ರಹವಿಲ್ಲದೆ ಏನೂ ಸಾಧ್ಯವಿಲ್ಲ. ಆದ್ದರಿಂದ ಜಾತಿ ದೇವತೆಗೆ ಸಂಬಂಧಿಸಿದ ಕೆಲಸದಲ್ಲಿ ನೀವು ನಿರ್ಲಕ್ಷ್ಯ ವಹಿಸಬಾರದು. ನಂತರ ನೀವು ಬದಲಾಯಿಸಬೇಕಾದ ಒಂದು ಪ್ರಮುಖ ಅಭ್ಯಾಸವೆಂದರೆ ನಿಮ್ಮ ನೆರೆಹೊರೆಯವರನ್ನು ಕುರುಡರಾಗಿ ನಂಬುವುದು. ನೀವು ಮಾಡುವ ಎಲ್ಲವನ್ನೂ ಮತ್ತು ಪ್ರತಿಯೊಂದು ಆಚರಣೆಯನ್ನು ಬಹಳ ಬಹಿರಂಗವಾಗಿ ಎಲ್ಲರಿಗೂ ಹೇಳುವ ಪ್ರವೃತ್ತಿ ನಿಮ್ಮಲ್ಲಿದೆ. ಇದು ನಿಮಗೆ ಹಾನಿ ಮಾಡುತ್ತದೆ.
ಇತರರ ಅಸೂಯೆ ಮತ್ತು ನಕಾರಾತ್ಮಕ ಶಕ್ತಿಯಿಂದಾಗಿ ನಿಮ್ಮ ಕೆಲಸ ಕೊನೆಯ ಕ್ಷಣದಲ್ಲಿ ನಿಲ್ಲುತ್ತದೆ. ನೀವು ಯಾವುದೇ ಕೆಲಸವನ್ನು ಮಾಡಲು ಬಯಸುತ್ತೀರೋ ಅದನ್ನು ರಹಸ್ಯವಾಗಿಡಿ ಮತ್ತು ಅದು ಪೂರ್ಣಗೊಳ್ಳುವವರೆಗೆ ಯಾರಿಗೂ ಹೇಳದೆ ಕಷ್ಟಪಟ್ಟು ಕೆಲಸ ಮಾಡಿ. ಕೆಲಸ ಮುಗಿದ ನಂತರ ಅವರಿಗೆ ಹೇಳುವುದು ಉತ್ತಮ. ನೀವು ಒಮ್ಮೆ ಇದನ್ನು ಪ್ರಯತ್ನಿಸಿದರೆ ನೀವು ವ್ಯತ್ಯಾಸವನ್ನು ಗಮನಿಸಬಹುದು. ಮೇಷರಾಶಿಯವರು ತುಂಬಾ ಶ್ರಮಶೀಲರು. ಅವರ ಪ್ರತಿಭೆ ಅಂತ್ಯವಿಲ್ಲ. ಆದರೆ ಸರಿಯಾದ ಸಮಯದಲ್ಲಿ ಇತರರಿಂದ ಬೆಂಬಲ ಸಿಗದ ಕಾರಣ ಅವರು ನಿರಾಶೆಗೊಳ್ಳಬಹುದು. ಆದಾಗ್ಯೂ ಇಂದಿನಿಂದ ಅದರ ಬಗ್ಗೆ ಚಿಂತಿಸುವ ಅಗತ್ಯವಿಲ್ಲ, ಏಕೆಂದರೆ ಈಗ ಗ್ರಹಗಳ ಚಲನೆಗಳು ನಿಮ್ಮ ಪರವಾಗಿ ಬದಲಾಗಲಿವೆ. ವಿಶೇಷವಾಗಿ ಗುರು, ರಾಹು ಮತ್ತು ಕೇತುವಿನ ಪ್ರಭಾವವು ನಿಮಗೆ ಉತ್ತಮ ಫಲಿತಾಂಶಗಳನ್ನು ನೀಡಲಿದೆ. ನೀವು ಇಷ್ಟು ವರ್ಷಗಳಿಂದ ಅನುಭವಿಸಿದ ಕಷ್ಟಗಳಿಗೆ ಅನುಗುಣವಾಗಿ ಫಲಿತಾಂಶಗಳನ್ನು ನೀವು ಶೀಘ್ರದಲ್ಲೇ ಪಡೆಯುತ್ತೀರಿ.
ನೀವು ಮಾಡಿದ ಒಳ್ಳೆಯ ಕಾರ್ಯಗಳು ಮತ್ತು ಸಹಾಯಕ ಕಾರ್ಯಗಳು ಇವು ಪುಣ್ಯಫಲಗಳಾಗಿ ನಿಮಗೆ ಹಿಂತಿರುಗಲಿವೆ. ನೀವು ಮಾಡಿದ ಒಳ್ಳೆಯ ಕಾರ್ಯಗಳು, ನಿಮ್ಮ ಒಳ್ಳೆಯತನ, ನೀವು ಇತರರಿಗೆ ನೀಡಿದ ಸಹಾಯ, ಇವು ಈಗ ಉತ್ತಮ ಫಲಗಳ ರೂಪದಲ್ಲಿ ನಿಮಗೆ ಹಿಂತಿರುಗಲಿವೆ. ಮೇಷರಾಶಿಯವರು ಮುಂಬರುವ ದಿನಗಳಲ್ಲಿ ನಿಜವಾಗಿಯೂ ಅದ್ಭುತವಾದ ಒಳ್ಳೆಯ ಸುದ್ದಿಯನ್ನು ಪಡೆಯಲಿದ್ದಾರೆ. ಮೊದಲನೆಯದಾಗಿ, ಮದುವೆಗಾಗಿ ಕಾಯುತ್ತಿರುವವರಿಗೆ ಅನಿರೀಕ್ಷಿತವಾಗಿ ಉತ್ತಮ ಸಂಬಂಧಗಳು ಸಿಗುತ್ತವೆ. ನೀವು ನಿರೀಕ್ಷಿಸಿದ್ದಕ್ಕಿಂತ ಉತ್ತಮವಾದ ವ್ಯಕ್ತಿಯಿಂದ ಸಂಬಂಧ ದೊರೆಯುವ ಸಾಧ್ಯತೆಯಿದೆ. ವೈವಾಹಿಕ ಜೀವನ ಸಂತೋಷವಾಗಿರುತ್ತದೆ. ಉದ್ಯೋಗಕ್ಕಾಗಿ ಕಾಯುತ್ತಿರುವವರಿಗೆ ಉತ್ತಮ ಸಂಬಳದೊಂದಿಗೆ ಉತ್ತಮ ಉದ್ಯೋಗ ಸಿಗುವ ಸಾಧ್ಯತೆಯಿದೆ. ಬಡ್ಡಿಗಾಗಿ ಕಾತುರದಿಂದ ಕಾಯುತ್ತಿರುವವರಿಗೆ ಇದು ಅತ್ಯಂತ ಅನುಕೂಲಕರ ಸಮಯ. ಆಸ್ತಿ, ಮನೆ ಅಥವಾ ವಾಹನವನ್ನು ಖರೀದಿಸುವ ಬಗ್ಗೆ ದೀರ್ಘಕಾಲದಿಂದ ಯೋಚಿಸುತ್ತಿದ್ದವರಿಗೆ ತಮ್ಮ ಆಸೆಗಳನ್ನು ಈಡೇರಿಸುವ ಅವಕಾಶವಿದೆ. ಮನೆ ನಿರ್ಮಾಣ ಮತ್ತು ಭೂಮಿ ಖರೀದಿಯಂತಹ ಕೆಲಸಗಳು ಸ್ಥಗಿತಗೊಂಡಿದ್ದರೆ ಅದು ಈಗ ಶುಭವಾಗಿ ಮುಂದುವರಿಯುತ್ತದೆ. ಕಷ್ಟಪಟ್ಟು ಓದುತ್ತಿರುವ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳು ಮತ್ತು ವಿದೇಶದಲ್ಲಿ ಅಧ್ಯಯನ ಮಾಡಲು ಪ್ರಯತ್ನಿಸುತ್ತಿರುವ ವಿದ್ಯಾರ್ಥಿಗಳು, ಇಂದಿನಿಂದ ಅದೃಷ್ಟವೂ ನಿಮ್ಮ ಕಡೆಗೆ ತಿರುಗುತ್ತಿದೆ. ನೀವು ಪರೀಕ್ಷೆಗಳಲ್ಲಿ ಅತ್ಯುತ್ತಮ ಫಲಿತಾಂಶಗಳನ್ನು ಸಾಧಿಸುವಿರಿ. ವ್ಯಾಪಾರ ಮಾಡುತ್ತಿರುವವರು ಇಲ್ಲಿಯವರೆಗೆ ಅನುಭವಿಸಿದ ನಷ್ಟಗಳಿಂದ ಮುಕ್ತರಾಗುತ್ತಾರೆ. ಅವರು ಕಡಿಮೆ ಸಮಯದಲ್ಲಿ ಲಾಭದ ಹಾದಿಯಲ್ಲಿರುತ್ತಾರೆ. ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಬಯಸುವವರಿಗೆ ಇದು ಉತ್ತಮ ಸಮಯ. ಹೂಡಿಕೆ ಮಾಡಲು ಇದು ಶುಭ ಸಮಯ. ಆರೋಗ್ಯ ವಿಷಯಗಳಲ್ಲಿ ಸ್ವಲ್ಪ ಕಾಳಜಿ ಅಗತ್ಯ. ಹೆಚ್ಚು ಚಿಂತಿಸುವ ಅಗತ್ಯವಿಲ್ಲ. ಆದರೆ ಶೀತ, ಕೆಮ್ಮು, ತಲೆನೋವು, ಹೊಟ್ಟೆನೋವು ಇತ್ಯಾದಿ ಸಣ್ಣಪುಟ್ಟ ಸಮಸ್ಯೆಗಳು ಸಾಧ್ಯ. ಇವು ದೊಡ್ಡ ಸಮಸ್ಯೆಯಲ್ಲ. ಆದರೆಯೂ ನೀವು ನಿಮ್ಮ ಆಹಾರ, ದಿನಚರಿ ಮತ್ತು ವ್ಯಾಯಾಮದ ಬಗ್ಗೆ ಜಾಗರೂಕರಾಗಿರಬೇಕು. ನೀವು ಜಂಕ್ ಫುಡ್ಡನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು ಮತ್ತು ಸುಲಭವಾಗಿ ಜೀರ್ಣವಾಗುವ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ನೀವು ಈ ನಿಯಮಗಳನ್ನು ಪಾಲಿಸಿದರೆ ನಿಮ್ಮ ಆರೋಗ್ಯವು ತುಂಬಾ ಚೆನ್ನಾಗಿರುತ್ತದೆ. ಈ ರಾಶಿಚಕ್ರ ಚಿಹ್ನೆಯ ಜನರು ಭಯಪಡುವ ಅಗತ್ಯವಿಲ್ಲ. ನಿರುತ್ಸಾಹಿಸಬೇಡಿ. ಇಂದಿನಿಂದ ನಿಮ್ಮ ಜೀವನದಲ್ಲಿ ಎಲ್ಲವೂ ಶುಭವಾಗಿರುತ್ತದೆ. ನೀವು ಮಾಡಬೇಕಾದದ್ದು ಒಂದೇ, ನಿಮ್ಮ ಜಾತಿ ದೇವತೆಯನ್ನು ದಯವಿಟ್ಟು ಮೆಚ್ಚಿಸಿ. ನಿಯಮಿತವಾಗಿ ಧೂಪ, ದೀಪಗಳು ಮತ್ತು ನೈವೇದ್ಯಗಳನ್ನು ಅರ್ಪಿಸುವ ಮೂಲಕ ಆ ದೇವರನ್ನು ಸಂತೋಷಪಡಿಸಿ. ನೀವು ಹಾಗೆ ಮಾಡಿದರೆ ನಿಮ್ಮ ಜೀವನವು ಸಂಪೂರ್ಣವಾಗಿ ಬದಲಾಗುತ್ತದೆ. ಅದ್ಭುತ ಯೋಗಗಳು ರೂಪುಗೊಳ್ಳುತ್ತವೆ. ಅಮಾವಾಸ್ಯೆ ತಿಥಿ ಜಾತಿ ದೇವತೆಗಳಿಗೆ ತುಂಬ ಶುಭವಾಗಿದೆ. ಆ ದಿನ ಅವರ ಶಕ್ತಿ ದ್ವಿಗುಣಗೊಳ್ಳುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದ ಪ್ರತಿ ಅಮಾವಾಸ್ಯೆಯ ದಿನದಂದು ನಿಮ್ಮ ಮನೆಯನ್ನು ಸ್ವಚ್ಛವಾಗಿಡಿ ಮತ್ತು ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪಾಯಸ, ಪುಲಿಹೋರ ಮತ್ತು ಸಕ್ಕರೆ ಪೊಂಗಲಿಯಂತಹ ಕೆಲವು ನೈವೇದ್ಯಗಳನ್ನು ತಯಾರಿಸಿ ಅರ್ಪಿಸಿ. ನೀವು ಒಟ್ಟು 10, 11 ಅಮಾವಾಸ್ಯೆಯ ದಿನಗಳಲ್ಲಿ ನೈವೇದ್ಯ ಅರ್ಪಿಸಿದರೆ ನಿಮ್ಮ ಇಚ್ಛೆಗಳು ಈಡೇರುತ್ತವೆ. ಕುಲದೇವತೆಯೇ ನಿಮಗೆ ಏನು ಬೇಕು ಎಂದು ತಿಳಿದು ಅದನ್ನು ನಿಮಗೆ ನೀಡುತ್ತದೆ. ಕುಲದೇವತೆ ಸಂಪೂರ್ಣವಾಗಿ ಸಂತುಷ್ಟಳಾಗಿದ್ದರೆ ಎಲ್ಲಾ ರೀತಿಯ ಸಂಪತ್ತು, ಸಂತೋಷ ಮತ್ತು ಶಾಂತಿ ನಿಮ್ಮ ಜೀವನವನ್ನು ಪ್ರವೇಶಿಸುತ್ತದೆ.
ಆದ್ದರಿಂದ ನಿಮ್ಮ ಕುಲದೇವತೆಯ ಬಗ್ಗೆ ತಿಳಿದುಕೊಳ್ಳುವುದನ್ನು ಮರೆಯಬೇಡಿ. ನೀವು ಅವಳನ್ನು ಪೂಜಿಸಲು ಪ್ರಾರಂಭಿಸಿದರೆ ನಿಮ್ಮ ಜೀವನವು ಹೊಸ ಬೆಳಕನ್ನು ನೋಡುವ ಸಮಯ ಹತ್ತಿರದಲ್ಲಿದೆ.
ನಿಮ್ಮ ಜೀವನದಲ್ಲಿನ ಅದ್ಭುತ ಅನುಭವಗಳು ಮತ್ತು ಬದಲಾವಣೆಗಳ ಬಗ್ಗೆ ಇತರರಿಗೆ ತಿಳಿಸಿ. ಇದು ದೇವರ ಸೇವೆಗೆ ಸಮಾನ. ಅಲ್ಲದೆ ಸಾಧ್ಯವಾದಷ್ಟು ಬಡವರಿಗೆ ದಾನ ಮಾಡಿ. ಈ ರಾಶಿಚಕ್ರದ ಜನರು ಆಹಾರ ಮತ್ತು ಬಟ್ಟೆಗಳನ್ನು ದಾನ ಮಾಡುವ ಮೂಲಕ ವಿಶೇಷ ಪುಣ್ಯವನ್ನು ಪಡೆಯುತ್ತಾರೆ. ಅದೇ ರೀತಿ ನೀವು ಅನಾಥರು, ವೃದ್ಧರು ಮತ್ತು ಅಂಗವಿಕಲರಿಗೆ ಹಣದ ರೂಪದಲ್ಲಿ ಸಹಾಯ ಮಾಡಿದರೆ ನಿಮಗೆ ಹೆಚ್ಚಿನ ಪುಣ್ಯ ಸಿಗುತ್ತದೆ. ಇದು ನಿಮ್ಮ ಗ್ರಹದೋಷಗಳನ್ನು ಸಹ ಕಡಿಮೆ ಮಾಡುತ್ತದೆ. ಮೇಷರಾಶಿಯವರು ಯಾವಾಗಲೂ ತಾಯಿ ಹಸುವನ್ನು ಪೂಜಿಸುವುದು ತುಂಬಾ ಒಳ್ಳೆಯದು. ನಿಮಗೆ ಅವಕಾಶ ಸಿಕ್ಕಾಗೆಲ್ಲ ಗೋಶಾಲೆಗೆ ಹೋಗಿ ಹಸುಗಳಿಗೆ ಬಾಳೆಹಣ್ಣು, ಬೆಲ್ಲ ಮತ್ತು ಹಸಿರು ಹುಲ್ಲನ್ನು ತಿನ್ನಿಸಿ. ಏಕೆಂದರೆ ತಾಯಿ ಹಸು ಎಲ್ಲಾ ದೇವರುಗಳ ಸಾಕಾರವಾಗಿದೆ. ತಾಯಿ ಹಸುವಿನಲ್ಲಿ 300 ದೇವರುಗಳು ಯಾವಾಗಲೂ ವಾಸಿಸುತ್ತಾರೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದ ತಾಯಿ ಹಸುವನ್ನು ಪೂಜಿಸುವುದರಿಂದ ನಿಮಗೆ ಎಲ್ಲಾ ದೇವರುಗಳ ಆಶೀರ್ವಾದ ಸಿಗುತ್ತದೆ ಮತ್ತು ಅನೇಕ ಶುಭ ಫಲಿತಾಂಶಗಳನ್ನು ತರುತ್ತದೆ. ಮೇಷರಾಶಿಯವರು ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಮನೆಯಲ್ಲಿ ದೀಪವನ್ನು ಪೂಜಿಸುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಈ ರೀತಿ ದೀಪವನ್ನು ಬೆಳಗಿಸಿ ದೇವರನ್ನು ಪ್ರಾರ್ಥಿಸುವ ಮೂಲಕ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ ಮತ್ತು ಸಕಾರಾತ್ಮಕ ಶಕ್ತಿ ಪ್ರವೇಶಿಸುತ್ತದೆ. ಮನೆಯಲ್ಲಿ ಶಾಂತಿಯುತ ವಾತಾವರಣ ಸೃಷ್ಟಿಯಾಗುತ್ತದೆ. ನಿಮ್ಮ ಆಸೆಗಳು ಬೇಗನೆ ಈಡೇರುತ್ತವೆ. ದೀಪಪೂಜೆಯು ನಿಮ್ಮ ಮನಸ್ಸಿನಲ್ಲಿರುವ ಭಾವನೆಗಳನ್ನು ದೇವರೊಂದಿಗೆ ಸಂಪರ್ಕಿಸಲು ಬಹಳ ಸಹಾಯಕವಾಗಿದೆ. ದೀಪದ ಬೆಳಕು ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿಯನ್ನು ನೀಡುತ್ತದೆ. ದೀಪದ ಹೊಳಪು ದುಷ್ಟಶಕ್ತಿಗಳನ್ನು ಓಡಿಸುತ್ತದೆ. ನಿಮ್ಮ ಮನೆಯಲ್ಲಿರುವ ತುಳಸಿ ಕೋಟೆಯ ಮುಂದೆ ಪ್ರತಿದಿನ ಸಂಜೆ ದೀಪ ಹಚ್ಚುವುದು ಸಹ ತುಂಬಾ ಒಳ್ಳೆಯದು. ಇದು ನಿಮ್ಮ ಮನೆಗೆ ಎಲ್ಲಾ ಶುಭಗಳನ್ನು ತರುತ್ತದೆ ಎಂದು ಜ್ಯೋತಿಷ್ಯ ತಜ್ಞರು ಹೇಳುತ್ತಾರೆ. ಮೇಷರಾಶಿಯ ಅಧಿಪತಿ ಮಂಗಳ ಗ್ರಹವನ್ನು ಮೆಚ್ಚಿಸಲು ಪ್ರತಿ ಮಂಗಳವಾರ ಹನುಮಾನ್ ದೇವಾಲಯದಲ್ಲಿ ವೀಳ್ಯದೆಲೆಗಳಿಂದ ಪೂಜೆ ಮಾಡಿ ಕಂದುಲವನ್ನು ದಾನ ಮಾಡುವುದು ಒಳ್ಳೆಯದು. ಗುರುವಿನ ಆಶೀರ್ವಾದ ಪಡೆಯಲು ಪ್ರತಿ ಗುರುವಾರ ಶಿವದೇವಾಲಯದಲ್ಲಿ ಅಭಿಷೇಕ ಮಾಡಿ ಶನಿಯ ಶಾಂತಿಗಾಗಿ ದಾನ ಮಾಡುವುದು ಒಳ್ಳೆಯದು. ಹೀಗೆ ಮಾಡುವುದರಿಂದ ಶುಭ ಫಲಿತಾಂಶಗಳು ಹೆಚ್ಚಾಗುತ್ತವೆ ಮತ್ತು ಕೆಲಸದಲ್ಲಿನ ಅಡೆತಡೆಗಳು ದೂರವಾಗುತ್ತವೆ. ಹೆಚ್ಚಿನ ಶುಭ ಫಲಿತಾಂಶಗಳನ್ನು ಪಡೆಯಲು ಬಯಸುವ ಮೇಷರಾಶಿಯವರು ಶುಕ್ರವಾರ ಲಕ್ಷ್ಮೀದೇವಿಯನ್ನು ಪೂಜಿಸಬೇಕು. ನೀವು ಕನಕಧಾರ ಸ್ತೋತ್ರ ಮತ್ತು ಲಲಿತಾ ಸಹಸ್ರ ನಾಮವನ್ನು ಪಠಿಸುವ ಅಭ್ಯಾಸವನ್ನು ಮಾಡಿಕೊಂಡರೆ ನಿಮ್ಮ ಮನೆಯ ದೀರ್ಘಾಯುಷ್ಯ, ಸಂಪತ್ತು ಮತ್ತು ಸಂತೋಷ ಹೆಚ್ಚಾಗುತ್ತದೆ. ಮಹಿಳೆಯರು ಪ್ರತಿದಿನ ದೀಪಗಳನ್ನು ಪೂಜಿಸುವುದು ವಿಶೇಷವಾಗಿ ಒಳ್ಳೆಯದು. ಇದರಿಂದಾಗಿ ಶಕ್ತಿಯ ಸಾಕಾರ ರೂಪಿಯಾದ ದೇವತೆಯು ನಿಮ್ಮನ್ನು ಆಶೀರ್ವದಿಸಿ ಮನೆಯಲ್ಲಿರುವ ಕಷ್ಟಗಳನ್ನು ದೂರ ಮಾಡುತ್ತಾಳೆ. ಒಟ್ಟಾರೆಯಾಗಿ ಮೇಷ ರಾಶಿಯವರ ಮುಂಬರುವ ದಿನಗಳು ಅದ್ಭುತವಾಗಿರಲಿವೆ. ನೀವು ಮಾಡಬೇಕಾಗಿರುವುದು ನಿಮಗೆ ಇಷ್ಟವಾದ ದೇವರನ್ನು ಭಕ್ತಿ ಮತ್ತು ಭಕ್ತಿಯಿಂದ ಪೂಜಿಸುವುದು. ಆ ದೇವರು ಉಳಿದೆಲ್ಲವನ್ನು ನೋಡಿಕೊಳ್ಳುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಅದನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಿ. ಅಲ್ಲದೆ ದೇವರ ಮೇಲಿನ ನಂಬಿಕೆಯಿಂದ ಜೈ ಶ್ರೀ ಕೃಷ್ಣ ಎಂದು ಕಾಮೆಂಟ್ ಮಾಡಿ. ನಮ್ಮ ಹೊಸ ವಿಡಿಯೋಗಳು ನಿಮಗೆ ತಕ್ಷಣ ತಲುಪಬೇಕೆಂದು ನೀವು ಬಯಸಿದರೆ ನಮ್ಮ ಚಾನೆಲ್ಗೆ ಚಂದಾದಾರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವನ.